ಶಾಸಕ ಅಶೋಕ್ ಪಟ್ಟಣ್ ಅಧ್ಯಕ್ಷತೆಯಲ್ಲಿ ರಾಮದುರ್ಗ ಪಟ್ಟಣದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಕೆಡಿಪಿ ಸಭೆ ನಡೆಯಿತು. ಈ ಸಭೆಯಲ್ಲಿ ತಾಲೂಕಿನ ಎಲ್ಲ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಈ ವೇಳೆ ಕಾರ್ಮಿಕ ಇಲಾಖೆಯ ಅಧಿಕಾರಿ ನಾಗರಾಜ್ ಅವರನ್ನ ಶಾಸಕ ಅಶೋಕ್ ಪಟ್ಟಣ್ ತರಾಟೆಗೆ ತೆಗೆದುಕೊಂಡರು. ನಿಮ್ಮ ಮೇಲೆ ಸಾಕಷ್ಟು ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದಿವೆ. ಜೊತೆಗೆ ಕೆಲ ಏಜೆಂಟರನ್ನ ಇಟ್ಟುಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ಹಾಗೆ ಕಚೇರಿಯಲ್ಲೇ ಇರುವುದಿಲ್ಲ, ಈ ಎಲ್ಲ ಆರೋಪಗಳು ಕೇಳಿಬಂದಿವೆ. ನಾನೇ 2-3 ಬಾರಿ ಖುದ್ದಾಗಿ ನಿಮ್ಮ ಕಚೇರಿಗೆ ಭೇಟಿ ನೀಡಿದರೂ ಸಹ ನೀವು ಕಚೇರಿಯಲ್ಲಿ ಇರಲಿಲ್ಲ ಎಂದು ತರಾಟೆಗೆ ತೆಗೆದುಕೊಂಡರು.
ಇನ್ನೂ ಈ ವರ್ಷದ ಕಿಟ್ ಯಾವುದೇ ಬಂದಿಲ್ಲ ಸರ್. ಮತ್ತು ಪ್ಲಂಬರು ಮತ್ತು ಇವು ಅವು ಸ್ವಲ್ಪ ಉಳ್ಕೊಂಡವು ಸರ್. ಅವು ಇನ್ನೂ ಯಾರಿಗೂ ಅವು ಪ್ಲಂಬರ್ ಆಗಲಿ ಮತ್ತು ಎಲೆಕ್ಟ್ರಿಕ್ ಕಿಟ್ಟು ಸ್ವಲ್ಪ ಉಳ್ಕೊಂಡೇವೆ ಸರ್. ಅವನು ಯಾರಾದ್ರೂ ನಿಜವಾದ ಕಾರ್ಮಿಕರು ಪೊಲೀಸರ ಅರ್ಜಿ ಕರೆದು ತಮ್ಮ ಶಾಸಕರ ಮುಖಾಂತರ ಕೊಡಿಸ್ಬೇಕಂತ ಕೇಳ್ಕೊತೀವಿ ಸರ್.
ಆಯ್ತಾ?
ಹಾಂ ಸರ್.
ನಿಮ್ಮ ಆಫೀಸ್ ಎಲ್ಲಿದೆಯಪ್ಪ?
ಇಲ್ಲೇ ಮುಂದೆ ಅದ ಸರ್.
ನಿನ್ಗೆ ಗೊತ್ತಿಲ್ದಂಗೆ ಆಫೀಸ್ನಾಗ ಇರಲ್ಲ ನೀನು.
ಹಾಂ ಸರ್. ಅಂದ್ರೆ ಸರ್ ಪರಿಶೀಲನೆ ಜಾಸ್ತಿ ಇದಾವೆ ಸರ್, ಇವೆಲ್ಲ ಕೇಳಿ ಸರ್.
ಎಲ್ಲಿ ಹೋಗ್ತೀಯ ನೀನು? ಅರ್ಥ ಆಗ್ತಾ ಇಲ್ಲ. ಏನ್ ಪರಿಸ್ಥಿತಿ? ಯಾವಾಗಲೂ 24 ಗಂಟೆ ಪರಿಸ್ಥಿತಿ ನಿಂದು.
ಇಲ್ಲ ಸರ್, 3 ಗಂಟೆ ತನಕ ಇರ್ತೀನಿ.
ನಾನು ಎಷ್ಟು ಸರಿ ಬಂದೀನಿ ಗೊತ್ತಾ ನಿಮ್ಮ ಆಫೀಸ್ಗೆ? ನಾನು ಬೇಕು ಅಂತ ತಾಕತ್ ಬಿಟ್ಕೊಂಡು ಬೇಕಾದಷ್ಟು ಸರಿ ಕಳ್ಸಿದ್ದೀನಿ.
ಹೌದು ಸರ್.
ಆಫೀಸ್ನಾಗ ಇರಲ್ಲ ನೀನು.
ಹಾಂ ಸರ್, 3ರಿಂದ 5:30 ತನಕ ಇರ್ತೇನೆ ಸರ್ ಆಫೀಸಲ್ಲಿ.
ಮೇಜರ್ ಕಂಪ್ಲೇಂಟ್ ನಿನ್ ಮೇಲೆ ಒಬ್ಬ ಏಜೆಂಟ್ ಇಟ್ಕೊಂಡಿದ್ಯಾ, ಗೊತ್ತಾಯ್ತಾ?
ಹಾಂ ಸರ್. ಇಲ್ಲ ಸರ್.
ಹೇಳ್ತೀನಿ ಕೇಳಿಲಿ.
ಹಾಂ.
ಏಜೆಂಟ್ ಇಟ್ಕೊಂಡಿದ್ಯಾ, ಕಾರ್ಡ್ ಮಾಡೋಕ್ಕೆ ರೊಕ್ಕ ಇಸ್ಕೊಂತ ಇದ್ದೀನಿ.
ಇಲ್ಲ ಸರ್, ಆ ಥರ ಏನು ಮಾಡಿಲ್ಲ ಸರ್.
ಎಷ್ಟು ವರ್ಷ ಆಯ್ತು ನೀನು ಇಲ್ಲಿ ಬಂದು?
1 ಇಯರ್ ಆಯ್ತು ಸರ್. 1 ಇಯರ್ ಆಯ್ತು ಸರ್.
1 ಇಯರ್ಗೆ ಎಷ್ಟು ಲಂಚ ಶುರು ಮಾಡ್ಬಿಟ್ಟಲ್ಲಪ್ಪ.
ಇಲ್ಲ ಸರ್, ಆ ಥರ ಯಾವ ಮಾಡಿಲ್ಲ ಸರ್.
ಲೋಕಾಯುಕ್ತ ಹಿಡ್ಕೊಡ್ತಾ ಇದ್ದೆ, ವಾರ್ನಿಂಗ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ ಇವತ್ತು.
ಹಾಂ. Okay sir.
Lokayukta ಕೈಗೆ ಸಿಕ್ಕಾಕೊಂತ ಇದ್ದೆ ಒಂದಿನ, ಜಸ್ಟ್ ಮಿಸ್ ಆಗಿದೆ ನೀನು. ನಿನ್ ಮೇಲೆ ಭಾಳ ಕಂಪ್ಲೇಂಟ್ ಇದೆ.
ಇಲ್ಲ ಸರ್, ಆ ಥರ. ಹಾಂ.
ನಾನೇನು ಎಲ್ಲರ ಮುಂದೆ ಹೇಳ್ತಾ ಮುಲಾಜಿಲ್ಲ ಯಾರಿಗೂ. ನೀನು ಭಾಳ ಕರಪ್ಟ್ ಇದೆಯಾ, ಎಲ್ಲ ಬೋರ್ಡ್ ಎಲ್ಲ ಇದಕ್ಕೆ ತೊಗೊಂತೀಯ ನೀನೇನು ಕಾರ್ಡ್ ಮಾಡೋಕ್ಕೆ ರೊಕ್ಕ ತೊಗೊಂತೀಯ.
ಓಕೆ ಸರ್, ಆ ಥರ ಏನಿಲ್ಲ ಸರ್. ಇಲ್ಲ ಸರ್, ಆ ಥರ ಯಾವುದೇ ಕಂಡು ಬರಲ್ಲ ಸರ್, ಯಾವ ಆ ಥರ ತೊಗೊಂಡಿಲ್ಲ ಸರ್.
ಆಮೇಲೆ ಆ ಫೆಸಿಲಿಟಿ ಕೊಡೋಕ್ಕೆ ನೀನು ತಾರತಮ್ಯ ಯಾರು ಬೇಕು ರೊಕ್ಕ ಕೊಡು ಅವ್ರು ಮಾತ್ರ ಕೊಡ್ತಾ ಇದ್ದೆ.
ಹಾಂ.
ಎಲ್ಲ ಕಂಪ್ಲೇಂಟ್ ವಿತ್ ಲಿಸ್ಟ್ ಇದೆ ನನ್ನ ಹತ್ರ.
ಇಲ್ಲ ಸರ್, ಆ ಥರ ಯಾವ ಇಲ್ಲ ಸರ್.
ಆಮೇಲೆ ನಿನ್ಗೆ ತೋರಿಸ್ತೀನಿ ಎಲ್ಲರ ಎದುರು. ಬೇಡ, ಮರ್ಯಾದೆ ಕೇಳಿದು.
ನಿಜವಾದ ಕಾರ್ಮಿಕರು ಯಾರು ಇರಲ್ಲ ಸರ್, ಅವ್ರಿಗೆ ಹೋಗಿ ಡೈರೆಕ್ಟ್ ವೆರಿಫಿಕೇಷನ್ ಮಾಡಿ ಕೊಡ್ತೀವಿ ಸರ್ ಈಗ.
ನೀನು ಭಾಳ ದೊಡ್ಡ ಮನುಷ್ಯ ಥರ ಮಾತಾಡ್. ನನಗೆಲ್ಲ ಗೊತ್ತಿದೆಯಪ್ಪ, ನಿಂದೆಲ್ಲ ಫುಲ್ ಸಮಾಚಾರ ಹಿಸ್ಟ್ರಿನೇ ಗೊತ್ತಿದೆ. ನೀನು ಎಲ್ಲಿಂದ ಬಂದೆ, ನೀನು ಯಾರು ಬ್ಯಾಕ್ಗ್ರೌಂಡು, ಯಾರು ಏಜೆಂಟ್ ನೀನು, ಎಲ್ಲ ಗೊತ್ತಿದೆ.
ಇಲ್ಲ ಸರ್, ಅದು ಆ ಥರ ಇಲ್ಲ ಸರ್, ಆ ಥರ ಯಾವ ಇದು
ನಾನು ಏಜೆಂಟ್ ಅರೆಸ್ಟ್ ಮಾಡಿ ಒದ್ದು ಪೊಲೀಸ್ನಾಗ ಹಾಕಿದ್ರೆ ಆಮೇಲೆ ನಿನ್ನ ಬಾಯಿ ಬಿಟ್ಟರೆ ನೀನು ಜೈಲಿಗೆ ಹೋಗ್ತೀಯ ಆಮೇಲೆ.
ಇಲ್ಲ ಸರ್, ಆ ಥರ ಬರಲ್ಲ ಸರ್.
ನಡಿ, ಸಾಕು ನಡಿ, ದೊಡ್ಡ ಮನುಷ್ಯ ಆಗಿ.